ಕಲ್ಟ್ ಸಿನಿಮಾವು ಇದೇ ಜ.23ರಂದು ತೆರೆ ಕಾಣಲಿದ್ದು, ಕರ್ನಾಟಕ ಕಲ್ಟ್ ಪ್ರವಾಸ ಮಾಡುತ್ತಿದ್ದೇವೆ ಎಂದು ಚಿತ್ರದ ನಾಯಕನಟ ಜೈದ್ ಖಾನ್ ತಿಳಿಸಿದ್ದಾರೆ. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಸಿನಿಮಾವು ಯುವಕರಿಗೆ ಉತ್ತಮ ಸಾಮಾಜಿಕ ಸಂದೇಶ ಸಾರುವ ಸಿನಿಮಾವಾಗಿದೆ. ಸಿನಿಮಾದಲ್ಲಿ ನಾಯಕಿ ಮಲೈಕಾ, ಡಿಂಪಲ್ ಕ್ವೀನ್ ರಚಿತಾರಾಮ್, ರಂಗಾಯಣ ರಘು, ಅಚ್ಯುತ್ ಕುಮಾರ್ ನಟಿಸಿದ್ದು, ಅರ್ಜುನ್ ಜನ್ಯ ಅವರ ಮ್ಯೂಸಿಕ್ ಸಂಯೋಜನೆಗೊಂಡಿದೆ. ರಾಜ್ಯದ ವಿವಿಧ ಪ್ರದೇಶಗಳಲ್ಲಿ ಈ ಸಿನಿಮಾ ಚಿತ್ರೀಕರಣ ನಡೆದಿದ್ದು, ನಮ್ಮಂತಹ ಯುವ ಕಲಾವಿದರನ್ನ ಪ್ರೋತ್ಸಾಹಿಸಿ ಎಂದರು.
ಅಂದರೆ ಒಂದು ಸರ್, ಇವತ್ತಿನ ಜೆನ್ಜಿ ಯೂತ್ಸ್ ಏನಿದ್ದಾರೆ, ಲವ್ವಲ್ಲಿ ಯಾವ ರೀತಿಯಲ್ಲಿ ಹ್ಯಾಮಾರ್ತಿದ್ದಾರೆ, ಅದ್ರ ಮೇಲೆ ಒಂದು ಸಂದೇಶ ಇದೆ. ಅದಾಗಿ ಇವತ್ತಿನ ಜೆನ್ಜಿ ಪೇರೆಂಟ್ಸ್ ಏನಿದ್ದಾರೆ, ಈಗ ನಿನ್ನೆ ಮೊನ್ನೆ ಮದುವೆ ಆಗಿ ಮಕ್ಕಳು ಮಾಡ್ಕೊಂಡಿರೋದು, ಅವರೆಲ್ಲ ಅವ್ರ ಜೀವನಕ್ಕೆ ಅವ್ರು ಜಾಸ್ತಿ ಗಮನ ಕೊಡ್ತಿದ್ದಾರೆ, ಮಕ್ಕಳಿಗೆ ಟೈಮ್ ಕೊಡ್ತಾ ಇಲ್ಲ. ಅವ್ರಿಗೆ ಅವ್ರ ಪ್ರಕಾರ ಏನು ಅಂತಂದರೆ, ಮಕ್ಕಳಿಗೆ ಎಜುಕೇಷನ್ ಕೊಟ್ಬಿಟ್ರೆ, ಮಕ್ಳಿಗೆ ಆಸೆಗಳು ನಿರ್ವಹಿಸ್ಬಿಟ್ರೆ ಅವ್ರ ಜವಾಬ್ದಾರಿ ಮುಗೀತು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರೆ. ಅದು ಅಲ್ಲ. ಸೊ ಈ ಸಿನಿಮಾದಲ್ಲಿ ಫ್ಯಾಮ್ಲಿಗೂ ಕೂಡ ತುಂಬ ಒಳ್ಳೆಯ ಸಂದೇಶ ಇಟ್ಟಿದ್ದೀವಿ ಸರ್.
ಹಿರಿಯ ಕಲಾವಿದರ ಏನಾದ್ರು ನಿರ್ಮಾಣ?
ಕಲಾವಿದರು ಅಂದರೆ ನಮ್ಮ ಸಿನಿಮಾದಲ್ಲಿ ತುಂಬ ಕಡಿಮೆ. ನಾನು, ಮಲೈಕಾ ಅವರು, ನಮ್ಮ ಡಿಂಪಲ್ ಕ್ವೀನ್ ರಚಿತಾರಾಮ್ ಅವರು ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ, ನಮ್ಮ ರಂಗಾಯಣ ರಘು ಅವರು ಇದ್ದಾರೆ, ಅಚ್ಯುತ್ ಸರ್ ಅವರು ಇದ್ದಾರೆ. ಸೊ ಇಷ್ಟೇ, ಜಾಸ್ತಿ ಕಲಾವಿದರು ಯಾಕೆ ಯಾರೂ ಇಲ್ಲ. ಏನಕ್ಕಂದ್ರೆ ನನ್ನದೇ ಸಿನಿಮಾದಲ್ಲಿ 3 ಶೇಡ್ ಇದೆ, ಮಲೈಕಾ ಅವ್ರದ್ದು 2 ಶೇಡ್ ಇದೆ, ಹಾಗೆ ನಮ್ಮ ರಚಿತಾರಾಮ್ ಅವ್ರದ್ದು 2 ಶೇಡ್ ಇದೆ. ಸೊ ಹಾಗಾಗಿ ನಮ್ಮದೇ ಶೇಡ್ ಜಾಸ್ತಿ ಆಗಿರೋದ್ರಿಂದ ನಾವು ಜಾಸ್ತಿ ಆರ್ಟಿಸ್ಟ್ಗಳನ್ನ ಹಾಕ್ಕೊಳ್ಳಿಲ್ಲ ಈ ಸಿನಿಮಾಗೆ. ಅನಿಲ್ ಕುಮಾರ್ ಅವರು ಹೋದ ಸಿನಿಮಾ ಅವರು ಉಪಾಧ್ಯಕ್ಷ ಅಂತ ಒಂದು ಸಿನಿಮಾ ಬಂದಿದೆ, ಇವರೇ ಹೀರೋ ಪಿಕ್ಚರ್ಗೆ.
ಎಲ್ಲೆಲ್ಲಿ ಶೂಟಿಂಗ್?
ನಮ್ಮ ಕಲ್ಟ್ ಚಿತ್ರ ಜನವರಿ 23ಕ್ಕೆ ಬಿಡುಗಡೆ ಆಗ್ತಾ ಇದೆ. ಅವ್ರು ಹೇಳಿದ ಆಲ್ಮೋಸ್ಟ್ ಸಿನಿಮಾ ಬಗ್ಗೆ ಮಾತಾಡಿದ್ದಾರೆ. ನಮ್ಮಂಥ ಯಂಗ್ಸ್ಟರ್ಸ್ನ ನೀವು ಸಪೋರ್ಟ್ ಮಾಡಿದ್ರೆ ನಾವು ಮುಂದೆ ಹಲವಾರು ಸಿನಿಮಾಗಳು ಮಾಡ್ಬೋದು, ನಿಮ್ಮನ್ನ ಮನರಂಜಿಸ್ಬೋದು. ದಯವಿಟ್ಟು ಎಲ್ಲರೂ ಜನವರಿ 23ಕ್ಕೆ ಸಿನಿಮಾನ ನೋಡಿ ನಮ್ಮನ್ನೆಲ್ಲ ಸಪೋರ್ಟ್ ಮಾಡಿ. ಮಾಧ್ಯಮದ ಮೂಲಕ ನೀವೇ ಜನಕ್ಕೆ ತಲುಪಿಸ್ಬೇಕು, ಈ ಥರ ಒಂದು ಸಿನಿಮಾ ಬರ್ತದೆ ಅಂತ. ನಿಮ್ಮ ಸಪೋರ್ಟ್ ಇರಲಿ.
ನಿಮಗೆ ಎಷ್ಟನೇ ಸಿನಿಮಾ?
ಇದು ನನ್ನ ಮೂರನೇ ಸಿನಿಮಾ.
ನಿಮ್ಮದು ಊರು?
ನನ್ನ ದಾವಣಗೆರೆ.
ಸರ್, ಮೊದಲನೇ ಸಿನಿಮಾಗೂ ಎರಡನೇ ಸಿನಿಮಾಗೂ ಏನು?